ನಮಸ್ತೆ ಫ್ರೆಂಡ್ಸ್, VR cooking ಚಾನಲ್ಗೆ ನಿಮಗೆಲ್ರಿಗೂ ಸ್ವಾಗತ. ಬೀಳೋ ಮಳೆಗೆ, ಬೀಸ್ತಾ ಇರೋ ಚಳಿಗೆ, ಗಾಳಿಗೆ ಬಾಯೆಲ್ಲ ಒಂದು ಹದ ಬರಬೇಕು. ಆ ರೀತಿ ತಿಂಡಿ ಏನನ್ನ ತಿನ್ನಬೇಕು ಅನಿಸ್ತಾ ಇದ್ದರೆ ನಾವು ಇವತ್ತು ಮಾಡೋ ರೆಸಿಪಿನೇ ಆ ರೀತಿ ತಿಂಡಿನೇ ಅಂದ್ಕೊಳ್ಳಿ. ಮೊಳಕೆ ಕಾಳುಗಳಿಂದ ಉಪ್ಸಾರು ಯಾವ ರೀತಿ ಮಾಡೋದು ಅಂತ ನೋಡೋಣವಾ. ಬಾಯಂತೂ ಒಂದು ಹದ ಬರೋದ್ರಲ್ಲಿ ಖಂಡಿತ ಕಣ್ರಿ, ಚಿಟಿಕೆ ಹಾಕ್ಕೊಂಡು ತಿಂತೀರಾ ನೀವಂತೂ, ಅಷ್ಟೊಂದು ಅದ್ಭುತವಾಗಿರುತ್ತೆ ಈ ಮೊಳಕೆ ಕಾಳಿನ ಉಪ್ಸಾರು. ಬೇರೆ ಕಾಳುಗಳಿಂದ ಮಾಡಿರ್ತೀರಾ ನೀವು, ಆದರೆ ಮೊಳಕೆ ಕಾಳಿಂದ ಮಾಡಿಲ್ಲ ಅಂದರೆ, ಈ ರೀತಿ ಮಾಡಿಲ್ಲ ಅಂದರೆ ಒಂದ್ಸರಿ ನೋಡಿ, ಟ್ರೈ ಮಾಡಿ ನೋಡಿ. ನೋಡಿ, 400 ಗ್ರಾಮಷ್ಟು ಮಿಕ್ಸ್ ಮೊಳಕೆ ಕಾಳುಗಳನ್ನ ತೊಗೊಂಡಿದ್ದೀನಿ ಇಲ್ಲಿ. ಆದಷ್ಟು ಎಲ್ಲ ಥರ ಹೆಸ್ರು ಕಾಳು, ಅಲಸಂದಿ ಕಾಳು, ಕಡಲೆಕಾಳು, ಹುರುಳಿಕಾಳು ಎಲ್ಲ ಮಿಕ್ಸ್ ಇದೆ ಕಣ್ರಿ. ದಯವಿಟ್ಟು ನಮ್ಮ VR cooking ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ವಿಡಿಯೋಗೊಂದು ಲೈಕ್ ಕೊಡಿ, ವಿಡಿಯೋನ ಕೊನೆವರೆಗೂ ನೋಡೋಕ್ಕೆ ಟ್ರೈ ಮಾಡಿ. ಹಾಗೆ ಇಷ್ಟ ಆದರೆ ಫ್ಯಾಮಿಲಿ ಫ್ರೆಂಡ್ಸ್ಗೆ ಶೇರ್ ಮಾಡಿ. ನೋಡಿ, ಮೊಳಕೆ ಕಾಳುಗಳನ್ನೆಲ್ಲ ಒಂದ್ಸರಿ ತೊಳ್ಕೊಂಡು ಕುಕ್ಕರ್ ಸೇರಿಸ್ಕೊಂಡು 1 ಲೀಟ್ರಷ್ಟು ನೀರು ಸೇರಿಸ್ಕೋಬೇಕಾಗತ್ತೆ. ನೀವು ಇವಾಗ ಎಷ್ಟು ನೀರು ಸೇರಿಸ್ಕೊತೀರೋ ಅಷ್ಟೇ ಕಣ್ರಿ, ಬೇರೆ ನೀರು ಹಾಕಿದ್ರೆ ಚೆನ್ನಾಗಿ ಅನ್ಸಲ್ಲ ಈ ಉಪ್ಸಾರಂತೂ. ಹಾಗೆ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಕುಕ್ಕರ್ ಮುಚ್ಚಳ ಮುಚ್ಚಿ 3 ವಿಜಿಲ್ ಬರ್ಸ್ಕೋಬೇಕಾಗತ್ತೆ. 3 ವಿಜಿಲ್ ಬಂದ ನಂತರ ಇದನ್ನು ಒಂದು ಸ್ಟ್ರೈನರ್ ಸಹಾಯದಿಂದ ಸೋದಿಸ್ಕೋಬೇಕಾಗತ್ತೆ. ಅಂದರೆ ನೀರನ್ನು ಕಾಳನ್ನು ಬೇರ್ಪಡಿಸ್ಕೋಬೇಕಾಗತ್ತೆ. ಹಾಗೆ ಮಸಾಲೆಗೆ ನಾವು ಒಂದು ಜಾರ್ಗೆ ಬೇಯಿಸಿಟ್ಕೊಂಡಿರ್ತೀವಲ್ಲ ಮೊಳಕೆ ಕಾಳು, ಆ ಕಾಳುಗಳನ್ನ ಒಂದು ಸೌಟಷ್ಟು ಸೇರಿಸ್ಕೋಬೇಕಾಗತ್ತೆ ಕಣ್ರಿ. ಒಂದು ಹಿಡಿಯಷ್ಟು ಕೊತ್ತಂಬರಿ ಸೊಪ್ಪು, ತೊಳೆದಿರೋಂಥ ಕೊತ್ತಂಬರಿ ಸೊಪ್ಪು, ಹಾಗೆ 1 ಟೀ ಸ್ಪೂನಷ್ಟು ಕಾಳುಮೆಣಸನ್ನ ತಗೋಬೇಕಾಗತ್ತೆ ಕಣ್ರಿ. 1 ಟೀ ಸ್ಪೂನ್ ಕಾಳುಮೆಣಸಾದರೆ ಸಾಕಾಗುತ್ತೆ. ಹಾಗೆ ಒಂದು ದೊಡ್ಡ ಗಾತ್ರದ ಬೆಳ್ಳುಳ್ಳಿನ ಈ ಥರ ಸಿಪ್ಪೆ ಸುಲಿದು ಸೇರಿಸ್ಕೊಂಡಿದ್ದೀನಿ. ನಿಮಗೆ ಜಾಸ್ತಿ ಅನ್ಸಿದ್ರೆ ಕಡಿಮೆ ಸೇರಿಸ್ಕೊಳ್ಳಿ, ಏನೂ ತೊಂದರೆ ಇಲ್ಲ, ಇಷ್ಟು ಸೇರಿಸಲೇಬೇಕು. ಹಾಗೆ ನೆನೆಸಿಟ್ಕೊಂಡಿರೋ ಅಂಥ ಹುಣಸೆಹಣ್ಣು ದೊಡ್ಡ ಗಾತ್ರದ ನಿಂಬೆಹಣ್ಣು ಸೈಜಲ್ಲಿ ತೊಗೊಬೇಕು. ನೋಡಿ, ಇದೆಲ್ಲ ಸೇರಿಸಿ ನಾವು ಬೇಯಿಸಿಟ್ಕೊಂಡಿರ್ತೀರಲ್ಲ ನೀರು, ಅದೇ ನೀರೇ ಹಾಕಬೇಕು, ಬೇರೆ ನೀರು ಹಾಕಂಗಿಲ್ಲ. ಈ ರೀತಿ ನುಣ್ಣಗೆ ಪೇಸ್ಟ್ ಮಾಡ್ಕೋಬೇಕಾಗತ್ತೆ. ಹಾಗೆ 6 1 7 ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಸಿರು ಮೆಣಸಿನ್ಕಾಯಿನ ಸೇರಿಸಿ ಅರ್ಧಂಬರ್ಧ ಮಿಕ್ಸಿನಲ್ಲಿ ರುಬ್ಕೋಬೇಕಾಗತ್ತೆ ಕಣ್ರಿ. ಹಾಗೆ ನಾವು ಈ ಪಲ್ಯಕ್ಕೆ ಒಗ್ಗರಣೆ ಮಾಡ್ಕೋಬೇಕಾಗತ್ತೆ. ಒಂದು ಬಾಣಲೆ ಇಟ್ಕೊಂಡು 2 ಟೇಬಲ್ ಸ್ಪೂನ್ ಎಣ್ಣೆ ಸೇರಿಸ್ಕೊಂಡು 1 ಟೀ ಸ್ಪೂನ್ ಸಾಸಿವೆ ಸೇರಿಸ್ಕೊಂಡು, ಸಾಸಿವೆ ಸಿಡಿದ ನಂತರ ಒಂದು ಈರುಳ್ಳಿ ಸಣ್ಣಗೆ ಹಚ್ಚಿರೋ ಸೇರಿಸ್ಕೊಂಡು, ಹಾಗೆ 6ರಿಂದ 7 ಬೆಳ್ಳುಳ್ಳಿನ ಸಿಪ್ಪೆ ಸುಲಿದಿರೋದನ್ನ ಜಜ್ಜಿ ಸೇರಿಸ್ಕೊಂಡಿದ್ದೀನಿ. ಹಾಗೆ ಒಂದು ಕಡ್ಡಿ ಕರ್ಬೇವಿನ ಸೊಪ್ಪು, 3 ಹಸಿರು ಮೆಣಸಿನ್ಕಾಯಿನ ಸಣ್ಣಗೆ ಹೆಚ್ಚಿ ಸೇರಿಸ್ಕೊಂಡು ಫ್ರೈ ಮಾಡ್ಕೋಬೇಕಾಗತ್ತೆ ಇಲ್ಲಿ. ನಿಜಕ್ಕೂ ಕಣ್ರಿ ತುಂಬ ಚೆನ್ನಾಗಿರುತ್ತೆ ಕಣ್ರಿ ಈ ಮೊಳಕೆ ಕಾಳಿಂದ ಉಪ್ಸಾರಂತೂ ಬೇರೆ ಕಾಳುಗಳಿಂದ ಮಾಡಿರೋದಕ್ಕಿಂತ ವಿಭಿನ್ನವಾದ ರೀತಿಯಲ್ಲಿ ರುಚಿ ಸಿಗುತ್ತೆ. ಹಾಗೆ ಈರುಳ್ಳಿ ಬೇಯಕ್ಕೆ ಸಹಾಯ ಆಗಲಿ ಅಂತ ರುಚಿಗೆ ತಕ್ಕಷ್ಟು ಉಪ್ಪು ಸೇರಿಸಿ ಬೇಯಿಸಿಟ್ಕೊಂಡಿರ್ತೀರಲ್ಲ, ಅಂದರೆ ಸ್ಟ್ರೈನರ್ ಸಹಾಯದಿಂದ ಸೋದಿಸ್ಕೊಂಡು ಇಟ್ಕೊಂಡಿರೋಂಥ ಮೊಳಕೆ ಕಾಳನ್ನು ಸೇರಿಸ್ಕೊಂಡು 5 ನಿಮಿಷ ಬಿಸಿ ಮಾಡಿಕೊಂಡ್ರೆ ಸಾಕಾಗುತ್ತೆ ಕಣ್ರಿ, ನಮ್ಮ ಮೊಳಕೆ ಕಾಳಿನ ಪಲ್ಯ ಸಿದ್ಧವಾಗುತ್ತೆ. ಹಾಗೆ ನಾವು ನೀರು ಬಗ್ಸ್ದಿಟ್ಕೊಂಡಿರ್ತೀರಲ್ಲ, ಅಂದರೆ ಸೋದಿಸ್ಕೊಂಡಿಟ್ಕೊಂಡಿರ್ತೀರಲ್ಲ, ಅದಕ್ಕೆ ರುಬ್ಬಿರೋ ಅಂಥ ಮಸಾಲೆನ ಸೇರಿಸ್ಕೊಂಡು ಈ ಥರ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಮಸಾಲೆ ಹಾಕಿದ ನಂತರ ಉಪ್ಪೇನ ಕಡಿಮೆ ಇದ್ದರೆ ಸ್ವಲ್ಪ ಸೇರಿಸ್ಕೊಂಡು ಎಲ್ಲ ಒಂದ್ಸರಿ ಮಿಕ್ಸ್ ಮಾಡಿಕೊಂಡ್ರೆ ನಮ್ಮ ಮೊಳಕೆ ಕಾಳಿನ ಉಪ್ಸಾರು ಸಿದ್ಧವಾಗುತ್ತೆ. ಈ ರೀತಿ ಮಸಾಲೆ ಮಿಕ್ಸ್ ಮಾಡಿ ತಿನ್ನೋದ್ರಿಂದ ಉಪ್ಪು ಖಾರ ಹುಳಿ ಅನ್ನೋದೆಲ್ಲ ಸರಿ ಹೋಗುತ್ತೆ ಕಣ್ರಿ. ನಾವು ನೀರು ಬೇರೆ ಮಸಾಲೆ ಬೇರೆ ಇಟ್ಕೊಂಡು ಕಲ್ಸ್ಕೊಂಡು ತಿನ್ನೋದ್ರಿಂದ ಕೆಲವ್ರಿಗೆ ಗೊತ್ತಾಗಲ್ಲ ಅನ್ನೋ ಕಾರಣದಿಂದ ಈ ರೀತಿ ಮಾಡಿ ತೋರಿಸಿದ್ದೀನಿ. ದಯವಿಟ್ಟು ನೀವೆಲ್ಲರೂ ಒಂದ್ಸರಿ ಟ್ರೈ ಮಾಡಿ ನೋಡಿ, ಯಾವ ರೀತಿ ಬಂತು ಅಂತ ಕಮೆಂಟ್ ಮಾಡಿ. ಇದನ್ನು ಕುದಿಸ್ಬೇಕು ಅನ್ನೋ ಕಾರಣ ಏನಿಲ್ಲ ರೀ, ಈ ರೀತಿ ಮಾಡೋದ್ರಿಂದ ತುಂಬ ಚೆನ್ನಾಗಿರುತ್ತೆ. ಮೊಳಕೆ ಕಾಳಿನ ರೆಸಿಪಿ ನಮ್ಮ ಚಾನಲಲ್ಲಿದೆ, ಇನ್ನೂ ತುಂಬ ನೋಡಿಲ್ಲ ಅಂದ್ರೆ ಒಂದ್ಸರಿ ನೋಡಿ, ಟ್ರೈ ಮಾಡಿ ನೋಡಿ. ಇನ್ನಷ್ಟು ಈಸಿ ರೆಸಿಪಿ ನಿಮ್ಮೊಂದಿಗೆ ಇರ್ತೀನಿ. ಅಲ್ಲಿವರೆಗೂ ಧನ್ಯವಾದಗಳು. Thank you for watching.